Hi friends, ಎಲ್ಲರಿಗೂ ನಮಸ್ತೆ. Welcome to my YouTube channel. ಬೇಸಿಗೆ ಕಾಲ ಬಂದಿದೆ, ನಮಗೀಗ ಮಾವಿನಕಾಯಿಯೆಲ್ಲ ಸಿಗುವ ಸಮಯ. ನಾವು ಈ ಮಾವಿನಕಾಯಿಯೆಲ್ಲ ಉಪಯೋಗಿಸಿಕೊಂಡು ಕೆಲವೊಂದು ರೆಸಿಪಿಗಳನ್ನು ಮಾಡಿಟ್ಟರೆ ಆರು ತಿಂಗಳು ಅಥವಾ ವರ್ಷ ಇಡೀ ಅದರ ರುಚಿಯನ್ನು ಸವಿಲಿಕ್ಕಾಗ್ತದೆ. ಅಂಥ ಒಂದು ರೆಸಿಪಿಯನ್ನು ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೇನೆ. ನನಗಿಲ್ಲಿ ಇವತ್ತು ಫ್ರೆಶ್ ಆಗಿರುವ ತೋತಾಪುರಿ ಮಾವಿನಕಾಯಿ ಸಿಗ್ತಾ ಉಂಟು. ನಾನು ಅದನ್ನು ಇಲ್ಲಿ ಕಿತ್ತುಕೊಳ್ತಾ ಇದ್ದೇನೆ. ನಾನಿವತ್ತು ಎಲ್ಲರಿಗೂ ಇಷ್ಟ ಆಗುವ ಸಿಹಿ ಹುಳಿ ಖಾರ ಮಿಶ್ರಿತವಾಗಿರುವ ಆಮ್ ಪಾಪಡನ್ನು ತಯಾರಿಸ್ತಿದ್ದೇನೆ. ಮಾಡಲಿಕ್ಕೆ ತೋತಾಪುರಿ ಮಾವಿನಕಾಯಿಯೇ ಬೇಕಂತ ಏನಿಲ್ಲ, ನಿಮಗೆ ಸಿಗುವ ಯಾವುದೇ ಮಾವಿನಕಾಯಿಯನ್ನು ಉಪಯೋಗಿಸ್ಬೋದು. ನಾನಿಲ್ಲಿ ನನಗೆ ತೋತಾಪುರಿಯ ಮಾವಿನಕಾಯಿ ಸಿಕ್ಕಿದೆ, ಮತ್ತು ಅದರ ಪಲ್ಪು ಸ್ವಲ್ಪ ಜಾಸ್ತಿ ಸಿಗ್ತದೆ, ಅದಕ್ಕೋಸ್ಕರ ನಾನಿಲ್ಲಿ ತೋತಾಪುರಿಯನ್ನು ಉಪಯೋಗಿಸ್ತಿದ್ದೇನೆ. ನಾವು ಮೊದಲಿಗೆ ಮಾವಿನಕಾಯಿಯ ಸಿಪ್ಪೆಯನ್ನು ತೆಗೆದುಕೊಳ್ಬೇಕಾಗ್ತದೆ. ಸಿಪ್ಪೆಯನ್ನು ತೆಗೆದ ನಂತರ ನಾವು ಮಾವಿನಕಾಯಿಯನ್ನು ಒಮ್ಮೆ ನೀರಿನಲ್ಲಿ ಹಾಕಬೇಕಾಗ್ತದೆ. ನಾನಿಲ್ಲಿ ಇವತ್ತು ನಿಮಗೆ ಖಾಲಿ ಒಂದು ಮಾವಿನಕಾಯಿಯನ್ನು ಉಪಯೋಗಿಸಿಕೊಂಡು ಆಮ್ ಪಾಪಡ್ ಹೇಗೆ ಮಾಡ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೇನೆ. ನಂತರ ಈ ಮಾವಿನಕಾಯಿಯನ್ನು ಕಟ್ ಮಾಡಿಕೊಳ್ಬೇಕು. ಒಂದು ಹದ ಸೈಜಿನಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕು. ನಾನಿಲ್ಲಿ ಉಳಿದ ಮಾವಿನಕಾಯಿಯ ಸಿಪ್ಪೆಯನ್ನು ಕೂಡ ತೆಗೆದಿದ್ದೇನೆ. ಅದನ್ನು ಬೇರೆ ರೆಸಿಪಿಗಾಗಿ ನಾನು ಸಿಪ್ಪೆ ತೆಗೆದುಕೊಂಡಿದ್ದೆ. ಆದರೆ ನಾನು ಇಲ್ಲಿ ಆಮ್ ಪಾಪಡ್ ಮಾಡಲಿಕ್ಕೆ ಒಂದೇ ಒಂದು ಮಾವಿನಕಾಯಿಯನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಆಮ್ ಪಾಪಡ್ ಮಾಡಿಕೊಳ್ಬೇಕಾದ್ರೆ ನಾವು ಮೊದಲಿಗೆ ಈ ಮಾವಿನಕಾಯಿಯನ್ನು ಸಿಪ್ಪೆ ತೆಗೆದ ಮೇಲೆ ಇದನ್ನು ಬೇಯಿಸಿಕೊಳ್ಳಿಕ್ಕೆ ಉಂಟು. ಅದಕ್ಕೆ ಬೇಕಾಗಿ ನಾನಿಲ್ಲಿ ಒಂದು ಕ್ಯೂಬ್ ಸೈಜ್ನಲ್ಲಿ ಇದನ್ನು ಕಟ್ ಮಾಡಿಕೊಳ್ತಾ ಇದ್ದೇನೆ. ಯಾವುದೇ ಸೈಜ್ನಲ್ಲಿ ಇದನ್ನು ನಾವು ಕಟ್ ಮಾಡಿಕೊಳ್ಬೋದು. ನಂತರ ಇದನ್ನು ಸಾಫ್ಟಾಗಿ ಬೇಯಿಸಿಕೊಂಡ್ರೆ ಆಯಿತು. ಕಟ್ ಮಾಡಿಕೊಂಡ ಮಾವಿನಕಾಯಿಯನ್ನು ಒಂದು ಸಣ್ಣ ಪಾತ್ರೆಯಲ್ಲಿ ಹಾಕಿಕೊಂಡಿದ್ದೇನೆ. ಒಲೆಯನ್ನು ಹಚ್ಚಿ ಒಲೆಯ ಮೇಲೆ ಇಟ್ಟು ಈ ಪಾತ್ರೆಯನ್ನು ಈಗ ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ಮಾವಿನಕಾಯಿ ನಮಗೆ ಬೇಯುವಾಗ ತುಂಬ ಸಾಫ್ಟಾಗಿ ಬೇಯಬೇಕು. ಅದಕ್ಕೆ ಬೇಕಾಗಿ ನಾನು ಮುಚ್ಚಳವನ್ನು ಮುಚ್ಚಿ ಇದನ್ನು ಬೇಯಲಿಕ್ಕೆ ಬಿಡ್ತಾ ಇದ್ದೇನೆ. ಮಾವಿನಕಾಯಿಯ ಸಿಪ್ಪೆ ತೆಗೆದಿರುವುದರಿಂದ ಇದು ಬೇಗ ಬೇಯ್ತದೆ. ನೋಡಿ, ಈಗ ಇದಕ್ಕೆ ಕುದಿ ಬರಲಿಕ್ಕೆ ಪ್ರಾರಂಭ ಆಗಿದೆ. ಈ ಆಮ್ ಪಾಪಡ ಮಾಡುವಾಗ ನಾವು ಮಾವಿನಕಾಯಿ ಬೇಯಿಸುವಾಗ ತುಂಬ ನೀರನ್ನು ಹಾಕಿಕೊಳ್ಬಾರ್ದು. ಖಾಲಿ ಮಾವಿನಕಾಯಿ ಬೇಯಿಸುವಷ್ಟು ಮಾತ್ರ ನೀರನ್ನು ಹಾಕಿಕೊಳ್ಬೇಕು. ಯಾಕಂದರೆ ನಾನಿಲ್ಲಿ ತುಂಬ ಸಾಫ್ಟಾಗಿ ಈ ಮಾವಿನಕಾಯಿಯನ್ನು ಬೇಯಿಸ್ತಾ ಇದ್ದೇನೆ. ಆಗ ಅದರಲ್ಲಿರುವ ನೀರು ಹೀರಿಕೊಳ್ತದೆ.
ಹೀರಿಕೊಂಡ ನೀರನ್ನು ನಾವು ಮತ್ತೆ ಪಲ್ಪ್ ಬಿಸಿ ಮಾಡಿಕೊಳ್ಳುವಾಗ ಅದು ಆರುವ ತನಕ ಕಾಯಬೇಕಾಗ್ತದೆ. ಅದಕ್ಕಾಗಿ ಮಾತ್ರ ಸ್ವಲ್ಪ ನೀರು ಹಾಕಲಿಕ್ಕೆ ಹೇಳಿದೆ.
ಈಗ ನೋಡಿ, ಇದರ ಬಣ್ಣ ಬದಲಾಗುವುದರ ಮೂಲಕ ನಮಗೆ ಇದು ಬೆಂದಿದ ಇಲ್ವಾ ಅಂತ ಹೇಳಿ ಗೊತ್ತಾಗ್ತದೆ. ಒಂದು ವೇಳೆ ನಿಮಗೆ ಗೊತ್ತಾಗದಿದ್ದರೆ ಈ ರೀತಿ ಹಾಕಿ ಒಂದು ಕಡ್ಡಿಯನ್ನು ಹಾಕಿದರೆ ಗೊತ್ತಾಗ್ತದೆ. ಅದು ನೋಡಿ, ಸ್ವಲ್ಪ ಮಧ್ಯದಲ್ಲಿ ಬೇಯಲಿಕ್ಕೆ ಬಾಕಿ ಇತ್ತು, ಅದಕ್ಕೋಸ್ಕರ ನಾನು ಇನ್ನೊಂದೆರಡು ನಿಮಿಷ ಬೇಯಿಸ್ತಾ ಇದ್ದೇನೆ ಅದನ್ನು. ನೋಡಿ, ಈಗ ಸೌಟು ಹಾಕಿ ತಿರುಗಿಸುವಾಗಲೇ ನಮಗೆ ಇದು ಸಾಫ್ಟಾಗಿ ಬೆಂದಿದೆ ಅಂತ ಹೇಳಿ ಗೊತ್ತಾಗ್ತಾ ಉಂಟು. ಯಾಕಂದರೆ ಸೌಟು ಹಾಕುವಾಗಲೇ ಅದು ಅಲ್ಲಿಯೇ ಪೇಸ್ಟ್ ಆಗ್ತಾ ಉಂಟು. ನೋಡಿ, ಈಗ ಒಂದು ಹೋಳನ್ನು ತೆಗೆದಿದ್ದೇನೆ. ಇದನ್ನು ನೋಡಿ, ಒಂದು ಕಡ್ಡಿಯ ಸಹಾಯದಿಂದ ನಾವು ಅದನ್ನು ಒತ್ತುವಾಗ ಅದಲ್ಲಿಯೇ ಪೇಸ್ಟ್ ಆಗ್ತದೆ. ನೋಡಿ, ಇಷ್ಟಾದರೆ ನಮಗೆ ಸಾಕು. ಈಗ ನಾವು ಗ್ಯಾಸನ್ನು ಆಫ್ ಮಾಡಿಕೊಳ್ಳುವ.
ಹೀಗೆ ಬೇಯಿಸ್ಕೊಂಡ ಮಾವಿನಕಾಯಿಯನ್ನು ಈಗ ನಾವು ಒಂದು ಜಾಲರಿಯಲ್ಲಿ ಹಾಕಿ ಅದರ ಪ್ಯೂರಿಯನ್ನು ಮಾತ್ರ ತೆಗೆದುಕೊಳ್ಬೇಕು. ಅಂದರೆ ನಮಗೆ ಅದರಲ್ಲಿರುವ ಏನು ನಾರಿನ ಅಂಶ ಅಥವಾ ಗಟ್ಟಿ ಅಂಶ ಎಲ್ಲ ಏನಿರ್ತದೆ ಅದೆಲ್ಲ ಇರಬಾರ್ದು, ಖಾಲಿ ಅದರ ಪೇಸ್ಟ್ ಮಾತ್ರ ಸಿಗಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಈಗ ಒಂದು ಪಾತ್ರೆಯ ಮೇಲೆ ಒಂದು ಜಾಲರಿಯನ್ನು ಇಟ್ಟಿದ್ದೇನೆ ಮತ್ತು ಇದರ ಪೇಸ್ಟನ್ನು ಮಾತ್ರ ತೆಗೆದುಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ನಾನು ಸೌಟಿನ ಸಹಾಯದಿಂದ ಅದನ್ನು ಒತ್ತಿಕೊಳ್ಳುವಾಗ ಆ ಜಾಲರಿಯಿಂದ ಅದರ ಪೇಸ್ಟ್ ಮಾತ್ರ ಕೆಳಗಿನ ಪಾತ್ರೆಯಲ್ಲಿ ಬೀಳ್ತಾ ಇರ್ತದೆ. ಈ ರೀತಿ ಮಾಡಿ ನಾನು ಒಂದು ಮಾವಿನಕಾಯಿಯ ಪೇಸ್ಟನ್ನು ತೆಗೆದುಕೊಳ್ತಾ ಇದ್ದೇನೆ. ಇಲ್ಲಿ ನಮಗೆ ಒಂದು ಮಾವಿನಕಾಯಿಯ ಪೇಸ್ಟ್ನಿಂದಲೇ ಒಂದು ಎರಡು ಪ್ಲೇಟಿನಲ್ಲಿ ಹಾಕುವಷ್ಟು ಮ ಆಮ್ ಪಾಪಡ ಆಗ್ತದೆ ನಮಗೆ. ಈಗ ನೋಡಿ, ನಮಗೆ ಎಷ್ಟು ಸಾಫ್ಟ್ ಆಗಿರುವ ಮಾವಿನಕಾಯಿಯ ಪೇಸ್ಟ್ ಸಿಕ್ಕಿದೆ ಅಂತ ಹೇಳಿ ಅದನ್ನು ನೋಡುವಾಗಲೇ ನಿಮಗೆ ಗೊತ್ತಾಗ್ತಾ ಇರ್ಬೋದು ಅದು ಎಷ್ಟು ಸಾಫ್ಟ್ ಆಗಿದೆ ಅಂತ ಹೇಳಿ. ಜೆಲ್ ಟೈಪಲ್ಲಿ ಉಂಟು. ಇದರಲ್ಲಿ ಇರೋದು ಖಾಲಿ ಮಾವಿನಕಾಯಿ ಮಾತ್ರ. ಇದಕ್ಕೆ ನಾನು ಉಪ್ಪಾಗಲಿ ಏನನ್ನು ಸೇರಿಸಲಿಲ್ಲ. ಈಗ ನಾನು ಇನ್ನೊಮ್ಮೆ ಒಲೆಯನ್ನು ಹಚ್ಚಿಕೊಳ್ತಾ ಇದ್ದೇನೆ. ಒಲೆಯನ್ನು ಹಚ್ಚಿಕೊಂಡು ಒಂದು ಪ್ಯಾನನ್ನು ಇಟ್ಟುಕೊಳ್ತಾ ಇದ್ದೇನೆ. ನಂತರ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಇದು ಸಂಪೂರ್ಣವಾಗಿ ಆಪ್ಷನಲ್, ಯಾರಿಗಾದರೂ ಇಷ್ಟು ಜೀರಿಗೆ ಇಷ್ಟ ಆಗುವುದಿಲ್ಲ ಅಂದರೆ ಅವರು ಸ್ಕಿಪ್ ಮಾಡಿಕೊಳ್ಬಹುದು. ಇದು ಆಮ್ ಪಾಪಡವನ್ನು ತಿನ್ನುವಾಗ ನಮಗೆ ಬಾಯಿಗೆ ಸಿಗ್ತದೆ,
ಫ್ಲೇವರ್ ಕೂಡ ನಮಗೆ ಒಳ್ಳೆಯದಾಗಿ ಸಿಗ್ತದೆ. ಮತ್ತು ಮಾವಿನಕಾಯಿ ಹುಳಿ ಆಗಿರೋದ್ರಿಂದ ನಾನಿಲ್ಲಿ ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ.
ಈಗ ಜೀರಿಗೆ ಒಳ್ಳೆ ಪರಿಮಳ ಬರ್ತಾ ಉಂಟು. ಈಗ ನಾವು ಇದಕ್ಕೆ ರೆಡಿ ಮಾಡಿಕೊಂಡ ಮಾವಿನಕಾಯಿಯ ಪೇಸ್ಟನ್ನು ಹಾಕಿಕೊಳ್ಳುವ. ಮಾವಿನಕಾಯಿಯ ಪೇಸ್ಟನ್ನು ಹಾಕಿಕೊಂಡು ಸ್ವಲ್ಪ ಬಿಸಿ ಮಾಡಿಕೊಳ್ಬೇಕು. ನಾವು ಅದರಲ್ಲಿರುವ ನೀರಿನ ಅಂಶ ಸ್ವಲ್ಪ ಹೋಗುವ ತನಕ ಬಿಸಿ ಮಾಡಿಕೊಂಡ್ರೆ ಸಾಕು. ಅಂದರೆ ನಮಗೆ ಆ ನೀರಿನ ಅಂಶ ಹೋಗಿ ಸ್ವಲ್ಪ ಪೇಸ್ಟ್ನ ಹದಕ್ಕೆ ಬಂದಾಗ ನಮಗೆ ಗೊತ್ತಾಗ್ತದೆ. ಅಲ್ಲಿಯ ತನಕ ನಾವು ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಳ್ಬೇಕು. ನಾನಿಲ್ಲಿ ಒಂದೇ ಮಾವಿನಕಾಯಿ ತೆಗೆದುಕೊಂಡಿರೋದ್ರಿಂದ ಇದು ಸ್ವಲ್ಪ ಬೇಗನೆ ಆಗ್ತದೆ. ಮತ್ತು ನಾ ಇಲ್ಲಿ ಜೀರಿಗೆಯನ್ನು ಬಿಸಿ ಮಾಡುವಾಗ ಪ್ಯಾನ್ ಮೊದಲೇ ಬಿಸಿ ಆಗಿತ್ತು, ಆದ್ದರಿಂದ ಈಗ ನಾವು ತೆಗೆದುಕೊಂಡ ಕ್ವಾಂಟಿಟಿ ಕೂಡ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಇದು ಪೇಸ್ಟ್ನಲ್ಲಿರುವ ನೀರಿನ ಅಂಶ ಸ್ವಲ್ಪ ಬೇಗನೆ ಆರಿ ಹೋಗ್ತದೆ. ಈ ಮಾವಿನಕಾಯಿಯ ಪೇಸ್ಟನ್ನು ಹೀಗೆ ಬಿಸಿ ಮಾಡ್ತಾ ಇರುವಾಗ ಇದರಲ್ಲಿರುವ ನೀರಿನ ಅಂಶ ಸ್ವಲ್ಪ ಆರಿ ಹೋಗ್ತದೆ, ಮತ್ತು ಇದರ ಬಣ್ಣ ಕೂಡ ಸ್ವಲ್ಪ ಬದಲಾಗ್ತದೆ, ಮತ್ತು ಇದು ಸ್ವಲ್ಪ ದಪ್ಪ ಆಗ್ತದೆ, ಮತ್ತು ಇದಕ್ಕೆ ಸ್ವಲ್ಪ ಅಂಟುತನ ಬರ್ತದೆ. ಆಗ ನಾವು ಇದಕ್ಕೆ ಸಕ್ಕರೆಯನ್ನು ಸೇರಿಸ್ಕೊಳ್ಬೇಕಾಗ್ತದೆ. ಈಗ ನೋಡಿ, ಈ ಮಾವಿನಕಾಯಿಯ ಪೇಸ್ಟಿಗೆ ಸ್ವಲ್ಪ ಕುದಿ ಬರಲಿಕ್ಕೆ ಪ್ರಾರಂಭ ಆಗಿದೆ, ಮತ್ತು ಇದು ಸ್ವಲ್ಪ ದಪ್ಪ ಕೂಡ ಆಗಿದೆ ಮೊದಲಿದ್ದದಕ್ಕಿಂತ. ಈಗ ನಾವಿದಕ್ಕೆ ಸಕ್ಕರೆಯನ್ನು ಸೇರಿಸಿಕೊಳ್ಳುವ. ನಾನಿಲ್ಲಿ ಕೇವಲ ಒಂದು ಮಾವಿನಕಾಯಿ ಉಪಯೋಗಿಸಿರೋದ್ರಿಂದ ಇದಕ್ಕೆ ನಾನು ನಾಲ್ಕು ಚಮಚ ಆಗುವಷ್ಟು ಸಕ್ಕರೆಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ನಾನಿಲ್ಲಿ ಮೊದಲಿಗೆ ಮೂರು ಚಮಚ ಸಕ್ಕರೆಯನ್ನು ಹಾಕಿಕೊಂಡಿದ್ದೆ, ಆದರೆ ನಂತರ ಒಂದು ಚಮಚ ಸಕ್ಕರೆಯನ್ನು ಇನ್ನೊಮ್ಮೆ ಹಾಕಿಕೊಂಡಿದ್ದೇನೆ. ಮತ್ತು ನಾವು ಆಗಲೇ ಬಿಸಿ ಮಾಡುವಾಗ ಮಾವಿನಕಾಯಿಯ ಈ ಪೇಸ್ಟ್ ಸ್ವಲ್ಪ ದಪ್ಪ ಆಗಿತ್ತು, ಆದರೆ ಸಕ್ಕರೆಯನ್ನು ಸೇರಿಸಿದ ನಂತರ ಇದು ಸ್ವಲ್ಪ ಇನ್ನೊಮ್ಮೆ ತೆಳ್ಳಗಾಗ್ತದೆ. ನಮಗೆ ಇದು ಹೀಗೆ ಬಿಸಿ ಮಾಡಿಕೊಳ್ತಾ ಹೋಗುವಾಗ ತುಂಬ ದಪ್ಪ ಕೂಡ ಆಗಿರಬಾರ್ದು, ತುಂಬ ತೆಳ್ಳಗೆ ಕೂಡ ಇರಬಾರ್ದು, ಹದವಾಗಿ ದಪ್ಪ ಆಗಿರಬೇಕು. ಅಂದರೆ ಸೌಟಿನಿಂದ ನಮಗೆ ಜಾರಬೇಕಾಗ್ತದೆ. ಅಷ್ಟು ನಾವು ಬೇಯಿಸಿಕೊಂಡ್ರೆ ಸಾಕಾಗ್ತದೆ. ನಾನು ಈ ಒಂದು ಮಾವಿನಕಾಯಿಯನ್ನು ಉಪಯೋಗಿಸಿಕೊಂಡು ಆಮ್ ಪಾಪಡನ್ನು ತಯಾರಿಸುವಾಗ ನಾನು ಒಲೆಯ ಮೇಲಿಟ್ಟು ಈಗ ಕೇವಲ ಏಳು ನಿಮಿಷದಲ್ಲಿ ಇದು ಕಂಪ್ಲೀಟಾಗಿ ತಯಾರಾಗ್ತದೆ. ಈಗ ನೋಡಿ, ಪೇಸ್ಟ್ ನೋಡಿ ಹದ ಆಗಿ ದಪ್ಪ ಆಗಿದೆ ನೋಡಿ, ಇದರಿಂದ ಸೌಟಿನಿಂದ ಇಳೀತಾ ಉಂಟು. ಈಗ ನಾವು ಇದಕ್ಕೆ ಉಳಿದ ಐಟಮ್ಸ್ಗಳನ್ನು ಹಾಕಿಕೊಳ್ಬೇಕು. ನಾನಿಲ್ಲಿ ಒಂದು ಚಿಟಿಕೆ ಆಗುವಷ್ಟು ಕಪ್ಪು ಉಪ್ಪು ಅಥವಾ ಬ್ಲ್ಯಾಕ್ ಸಾಲ್ಟ್ ಅಂತ ಏನು ಹೇಳ್ತಾರೆ ಅದನ್ನು ಹಾಕಿಕೊಳ್ತಾ ಇದ್ದೇನೆ. ನಂತರ ಒಂದು ಚಿಟಿಕೆ ಅಥವಾ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಮತ್ತು ಇದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಅಥವಾ ಪೆಪ್ಪರ್ ಪೌಡರನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ನಂತರ ನಾನಿಲ್ಲಿ ಈ ಆಮ್ ಪಾಪಡ್ಗೆ ಸ್ವಲ್ಪ ಒಳ್ಳೆ ಬಣ್ಣ ಬರಲಿ ಅಂತ ಹೇಳುವ ಕಾರಣಕ್ಕೋಸ್ಕರ ಇಲ್ಲಿ ನಾನು ಆಹಾರದ ಬಣ್ಣವನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ, ಅಂದರೆ ಎಡಿಬಲ್ ಕಲರನ್ನು ಹಾಕಿಕೊಳ್ತಾ ಇದ್ದೇನೆ. ನಾನಿಲ್ಲಿ ಮಾವಿನ ಕಾಯಿಯನ್ನು ಉಪಯೋಗಿಸ್ಕೊಂಡಿರೋದ್ರಿಂದ ಹಸಿರು ಬಣ್ಣವನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಇದು ಕಂಪ್ಲೀಟಾಗಿ ಆಪ್ಷನಲ್, ಬೇಡ ಅನ್ನುವರ ಖಂಡಿತ ಇದನ್ನು ಸ್ಕಿಪ್ ಮಾಡಿಕೊಳ್ಬೋದು. ನಾವು ಬಣ್ಣವನ್ನು ಹಾಕದೆ ಕೂಡ ಮಾಡಿದರೂ ಕೂಡ ರುಚಿ ಏನು ಬದಲಾಗುವುದಿಲ್ಲ. ವಿಡಿಯೋದಲ್ಲಿ ಸ್ವಲ್ಪ ಚೆನ್ನ ಬಣ್ಣ ಬರಲಿ ಅನ್ನುವ ಕಾರಣಕ್ಕೋಸ್ಕರ ಮಾತ್ರ ನಾನಿಲ್ಲಿ ಕಲರನ್ನು ಬಳಸಿಕೊಂಡಿದ್ದೇನೆ. ಮಾವಿನಕಾಯಿಯ ಹುಳಿ, ಸಕ್ಕರೆಯ ಸಿಹಿಯೊಂದಿಗೆ ಮೆಣಸಿನ ಸ್ವಲ್ಪ ಖಾರ ಇರಲಿ ಅನ್ನುವ ಕಾರಣಕ್ಕೋಸ್ಕರ ನಾನಿಲ್ಲಿ ಮೆಣಸನ್ನು ಸ್ವಲ್ಪ ಪುಡಿ ಮಾಡಿಕೊಂಡು ಹಾಕಿಕೊಳ್ತಾ ಇದ್ದೇನೆ, ಅಂದರೆ ಚಿಲ್ಲಿ ಫ್ಲೇಕ್ಸನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಬಿಸಿ ಮಾಡ್ತಾ ಮಾಡ್ತಾ ಇದು ಇಷ್ಟು ದಪ್ಪ ಆಗುವ ತನಕ ನಾನು ಇದನ್ನು ಬಿಸಿ ಮಾಡಿಕೊಂಡಿದ್ದೇನೆ. ಇದು ನೋಡಿ ನಮ್ಮ ಸೌಟಿನಿಂದ ಜಾರ್ತಾ ಉಂಟು. ಇದೀಗ ಸರಿಯಾದ ಹದಕ್ಕೆ ಬಂದಿದೆ. ಇದಕ್ಕಿಂತ ನಾವು ಜಾಸ್ತಿ ದಪ್ಪ ಮಾಡಿಕೊಳ್ಬಾರ್ದು, ಆಗ ನಮಗೆ ಅದು ಪ್ಲೇಟ್ನಲ್ಲಿ ಹರಡಿಕೊಳ್ಳಲಿಕ್ಕೆ ಕಷ್ಟ ಆಗ್ತದೆ. ಈಗ ನೋಡಿ, ನಾನೊಂದು ಪ್ಲೇಟಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದನ್ನು ಹರಡಿಕೊಳ್ತಾ ಇದ್ದೇನೆ. ಇಲ್ಲಿ ಇದಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕಿ ಸವರಿಕೊಳ್ತಾ ಇದ್ದೇನೆ, ಅಂದರೆ ಗ್ರೀಸಿಂಗ್ ಮಾಡಿಕೊಳ್ತಾ ಇದ್ದೇನೆ. ಗ್ರೀಸಿಂಗ್ ಮಾಡಿಕೊಂಡ ಪ್ಲೇಟಿಗೆ ನಾವು ಮಾಡಿಕೊಂಡ ಪೇಸ್ಟನ್ನು ಹಾಕಿಕೊಂಡು ಹರಡಿಕೊಂಡ್ರೆ ಮತ್ತೆ ಅದನ್ನು ಬಿಸಿಲಿಗಿಟ್ಟು ಒಣಗಿಸಿದರೆ ನಮಗೆ ತುಂಬ ರುಚಿಯಾದ ಸಿಹಿ ಹುಳಿ ಖಾರ ಮಿಶ್ರಿತವಾದ ಆಮ್ ಪಾಪಡ್ ರೆಡಿ ಆಗ್ತದೆ. ಇದನ್ನು ನಾವು ಎರಡು ದಿವಸಗಳ ಕಾಲ ಬಿಸಿಲಲ್ಲಿ ಒಣಗಿಸಿದರೆ ಒಳ್ಳೆಯದು. ತುಂಬ ದಪ್ಪ ಆಗಿ ಅಥವಾ ತುಂಬ ತೆಳ್ಳಗಾಗಿ ನಾವಿದನ್ನು ಹರಡಿಕೊಳ್ಬಾರ್ದು. ಪಾಪಡನ್ನು ಹರಡಿಕೊಂಡ ಪ್ಲೇಟನ್ನು ನಾನೀಗ ಬಿಸಿಲಿಗೆ ಇಟ್ಟಿದ್ದೇನೆ. ಇದು ಒಣಗಿದ ನಂತರ ನಾವಿದನ್ನು ಕಟ್ ಮಾಡಿ ತೋರಿಸ್ತೇನೆ. ನಾನು ನಂತರ ಇನ್ನೊಮ್ಮೆ ಒಂದು ಐದು ಮಾವಿನಕಾಯಿಯ ಆಮ್ ಪಾಪಡನ್ನು ತಯಾರಿಸಿದ್ದೆ. ಈಗ ನೋಡಿ, ಇದು ಒಂದು ದಿವಸಕ್ಕೆ ಇಷ್ಟು ಒಣಗಿ ಬಂದಿದೆ. ಇದು ಸರಿ, ಈ ಬಿಸಿಲು ಸ್ವಲ್ಪ ಜಾಸ್ತಿ ಇದ್ದದ್ರಿಂದ ಸರಿಯಾಗಿ ಒಣಗಿದೆ. ಇದು ನಾನು ಬಣ್ಣ ಹಾಕದೆ ಮಾಡಿದ ಆಮ್ ಪಾಪಡ್ ಈ ರೀತಿಯಾಗಿ ಬರ್ತದೆ. ನೋಡಿ, ಈಗ ನಾನು ಪ್ಲೇಟ್ನಲ್ಲಿ ಹರಡಿಕೊಂಡ ಆಮ್ ಪಾಪಡನ್ನು ತೆಗೆದುಕೊಳ್ತಾ ಇದ್ದೇನೆ. ನಂತರ ಇದನ್ನು ಕತ್ತರಿಸಿ ರೋಲ್ಗಳನ್ನಾಗಿ ಮಾಡಿಕೊಳ್ತಾ ಇದ್ದೇನೆ. ಅಥವಾ ಈಗಿನ ಸಮಯದಲ್ಲಿ ಮಕ್ಕಳಿಗೆ ಇಷ್ಟ ಆಗುವಂತಹ ಚಿಪಾ ಚಿಪ್ ಅಂತ ಹೇಳ್ತಾರೆ ನೋಡಿ, ಆ ರೀತಿ ನಾವು ಸ್ಟ್ರೈಟ್ ಆಗಿ ಒಂದೇ ಲೈನಲ್ಲಿ ಕೂಡ ಇದನ್ನು ಕಟ್ ಮಾಡಿಕೊಂಡು ಇಟ್ಕೊಳ್ಬೋದು. ನಿಮಗೆ ಯಾವ ಶೇಪ್ನಲ್ಲಿ ಬೇಕು ನೋಡಿ ಆ ಶೇಪ್ನಲ್ಲಿ ಇದನ್ನು ಕಟ್ ಮಾಡಿಕೊಳ್ಬೋದು. ಇದೇನು ಗಟ್ಟಿಯಾಗಿರುವುದಿಲ್ಲ, ಮತ್ತು ಫ್ಲೆಕ್ಸಿಬಲ್ ಆಗಿರ್ತದೆ, ಏನು ಕಟ್ಟೇನಾಗುವುದಿಲ್ಲ ನಾವು ಮಡಚಿದ ಕೂಡಲೇ. ಇದನ್ನು ಇನ್ನೊಮ್ಮೆ ಮಗುಚಿ ಇನ್ನೊಮ್ಮೆ ಬಿಸಿಲಿಗೆ ಹಾಕಿದರೆ ಒಳ್ಳೆಯದು, ಆ ಸೈಡ್ ಕೂಡ ಒಣಗಿ ಬರ್ತದೆ. ಇದು ನೋಡಿ, ನಾನು ಬಣ್ಣ ಹಾಕದೆ ಮಾಡಿದ್ದು, ಮತ್ತೆ ಸ್ವಲ್ಪ ದಪ್ಪ ಆಗಿ ಹರಡಿಕೊಂಡಿದ್ದೇನೆ ಇದನ್ನು. ನನ್ನ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡುವುದನ್ನು ಮರಿಬೇಡಿ. ನೀವು ಕೂಡ ಈ ರೆಸಿಪಿಯನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಈಗ ಈ ಒಂದು ಆಮ್ ಪಾಪಡನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ಈ ರೀತಿಯಾಗಿ ಇದು ಕಾಣ್ತದೆ.
ಆಗಲೇ ಹೇಳಿದ ಹಾಗೆ ಸ್ಟ್ರೈಟ್ ಆಗಿ ಕೂಡ ಇದನ್ನು ಹೀಗೆ ಕಟ್ ಮಾಡಿಕೊಳ್ಬೋದು. ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಮಾಡಿದ ಕೂಡಲೇ ಮನೆಯಲ್ಲಿ ಖಾಲಿ ಆಗುದಂತೂ ಗ್ಯಾರಂಟಿ, ಯಾಕಂದರೆ ಎಲ್ಲರಿಗೂ ಕೂಡ ಇದು ಇಷ್ಟ ಆಗ್ತದೆ. ಇದನ್ನು ಮತ್ತೆ ನಾವು ಮಳೆಗಾಲಕ್ಕೆ ಶೇಖರಿಸಿ ಇಡಬಹುದು, ಮತ್ತು ಫ್ರಿಜ್ನಲ್ಲಿ ಕೂಡ ಇಡ್ಬೋದು. ಆದಷ್ಟು ಬಿಸಿಲಿಗೆ ಒಣಗಿಸ್ತಾ ಇಟ್ಟಿದ್ರೆ ತುಂಬ ಕಾಲ ಬರ್ತದೆ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.